ಕಾಫಿನಾಡಲ್ಲಿ ಮುಂದುವರೆದ ಒತ್ತುವರಿ ತೆರವು ಕಿಚ್ಚು. ಒತ್ತುವರಿ ತೆರವು ನೋಟಿಸ್ ನೀಡಿರುವ ಕುದುರೆಮುಖ ಅರಣ್ಯಾಧಿಕಾರಿಗಳು. ನೋಟಿಸ್ ನೀಡಿರುವುದನ್ನು ಖಂಡಿಸಿ ಅರಣ್ಯ ಇಲಾಖೆ ಮುಂದೆ ರೈತರ ಪ್ರತಿಭಟನೆ. ರೈತರ ಪರಿಸ್ಥಿತಿಯನ್ನು ಸರ್ಕಾರಕ್ಕೆ ಮನವರಿಕೆ ಮಾಡುವಂತೆ ಅಧಿಕಾರಿಗಳಿಗೆ ಪಟ್ಟು. ಪ್ರತಿಭಟನೆಯಲ್ಲಿ ರೈತರನ್ನು ನಕ್ಸಲರನ್ನಾಗಿ ಮಾಡಬೇಡಿ ಎಂಬ ಫ್ಲೆಕ್ಸ್ ಪ್ರದರ್ಶನ. ತೀವ್ರ ಚರ್ಚೆಗೆ ಗ್ರಾಸವಾದ ನಕ್ಸಲ್ ಫ್ಲೆಕ್ಸ್. ಪ್ರತಿಭಟನಾ ವೇಳೆ ನಕ್ಸಲ್ ನಾಯಕ ಸಂಕೇತ ರಾಜನ್ ಹಾಗೂ ಕೆಲವು ದಕ್ಷ ಅಧಿಕಾರಿಗಳ ಹೆಸರು ಪ್ರಸ್ತಾಪ. ರಾಜ್ಯ ರೈತ ಸಂಘ ಹಸಿರು ಸೇನೆ ನೇತೃತ್ವದಲ್ಲಿ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಕುದುರೆಮುಖ ಭಾಗದ ನೂರಾರು ರೈತರು ಭಾಗಿ.
ಯಾರು ಮಾಡೋದಿದ್ರೆ ಕಿತ್ತಾಕಕ್ಕೆ ನೀವು ಜನ ತರಬೇಡಿ, ನಾವು ಅದನ್ನು ಖಾಲಿ ಮಾಡಿಸ್ಕೊಡ್ತೀವಿ.
ಅಲ್ಲಲ್ಲ, ರೈ ನ್ಯಾಷನಲ್ ಪಾರ್ಕ್ ಒಳಗೆ ನಾನು ಈಗಲೇ ಹೇಳ್ತೀನಿ ರೈತರ ಪರವಾಗಿ, ಯಾ ಬರೀ ನಮ್ಮ ಇದು ಮಾತ್ರ ಅಲ್ಲ, ನಮ್ಮ ಈ ಏರಿಯಾ ಮಾತ್ರ ಅಲ್ಲ, ಇಡೀ ಐ ಮೂರು ಜಿಲ್ಲೆಗಳ ಐದು ತಾಲೂಕುಗಳ ಒಳಗಿರುವಂಥ ರ ಯಾವುದೇ ರೈತರಿಗೆ ಸಿಕ್ಸ್ಟಿ ಫೋರ್ ಏಳು ಕೊಟ್ಟಿದ್ದರೆ ಯಾರನ್ನು ಕೂಡ ನೀವು ತೆರವುಗೊಳಿಸಬಾರ್ದು.
ಹೌದು,
ಅದು ಯಾಕೆ ನಮಗೆ ಇದೇ ಆದೇಶ. ಯಾಕಂದ್ರೆ ಈಗ ನಮಗೆ ಏನೋ ಕೊಟ್ಟಿಲ್ಲ, ಅವಾಗಿನ ಸರ್ಕಾರ ಬೆಲೆ ಇಲ್ವಾ ಅದು. ಹಾಗಾಗಿ ನನಗೆ ಅಕಸ್ಮಾತ್ ಆ ಥರ ನೀವು ಕೈಗೊಂಡ್ರೆ ಇಡೀ ನಾವು ಐದು ತಾಲೂಕು ಕೂಡ ಒಗ್ಗಟ್ಟಾಗಿ ನಿಮ್ಮ ಎಲ್ಲಿ ಮುತ್ತಿಗೆ ಹಾಕೋದು ಅಲ್ಲಿ ಮುತ್ತಿಗೆ ಹಾಕ್ತೀವಿ. ಯಾಕೆ ಹಿಂದಿನ ಮಾಡಿ ನಾವು ಹಕ್ಕು ಪಡ್ದೇವಿ, ಇನ್ನು ಕೂಡ ಅದನ್ನೇ ಮಾಡಿ ಹಕ್ಕು ಪಡಬೇಕಾಗತ್ತೆ. ಯಾಕಂದರೆ ನಮಗೆ ನಾವು ಮಾಡಿದ ಬದುಕು ನಮ್ಗೆ ಮುಖ್ಯ, ನಮ್ಮ ಒಂದೇ, ನಾವು ಮಾಡಿದ ಕೃಷಿನೂ ಒಂದೇ. ಅದೊಂದು ನೀವು ಅಧಿಕಾರ ನೀವು ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಇದು ಸುಲಭ. ಅಲ್ಲಿ ಆ ಕೇರಳದಲ್ಲಿ ಇದು ಹೋದರೆ ರೈತರ ಕಾರಣ ಅಲ್ಲ, ಕೇರಳ ಮೂಲಕ ಸಾವಿರದ ಇಪ್ಪತ್ನಾಲ್ಕು ಹೋಯ್ತು. ಅವಾಗ ರೈತ ಅಲ್ಲಿ ರೆಸಾರ್ಟ್ ಕಟ್ಟಿದ್ನ, ರಸ್ತೆ ಮಾಡಿದ್ನ, ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸತ್ತಲ್ಲ, ಅವ್ನ ಜನಸಂಖ್ಯೆ ಎಷ್ಟಿತ್ತ ಹಾಂ ಸತ್ತಲ್ಲ.
ಇಪ್ಪತ್ತೈದು ಜನ ಸತ್ತೋಗಿದ್ರು.
ಈ ಅದು ಇದು ಕಾರಣನ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹೇಳ್ದಂಗೆ ಮಾಡಿದ್ರಲ್ಲ, ಇದು ನ್ಯಾಯನ? ಅದು ಪರಿಶೀಲನೆ ಮಾಡಬೇಕಲ್ಲ. ರೈತರು ಏನೂ ಇದು ಮಾಡಿಲ್ಲ. ಬೇಕಾದ್ರೆ ಸ್ವಲ್ಪ ಇದನ್ನ ನಿಬಂಧನೆ ಹಾಕಿ, ಗುಡ್ಡದ ಕಡ್ದಾದ ರಸ್ತೆ ಮಾಡುವಂಥದ್ದು ಅಥವಾ ಗುಡ್ಡ ಬಗದು ರೆಸಾರ್ಟ್ ಮಾಡುವಂಥದ್ದು, ಅದಕ್ಕೆ ಬೇಕಾದ್ರೆ ತಾವು ಇದು ಮಾಡಿ, ಅದು ಖಂಡಿತವಾಗಿ ನಾವು ಇದು ಮಾಡ್ತೀವಿ ಸರ್.
ಆಕ್ಚುಲಿ ಈಗ ಹಿಂದಿನಕ್ಕಿಂತಲೂ ಈಗ ಕಾಡು ಜಾಸ್ತಿ ಆಗಿದೆ. ಹಿಂದೆ ಸೌದೆ ಕಡಿಯೋದಿತ್ತು, ಈಗೆಲ್ಲ.
ಸಬ್ಜೆಕ್ಟ್ ಸ್ವಲ್ಪ ಸ್ಟಿಕ್ ಮಾಡಿ.
ಅಲ್ಲ, ಎಲ್ಲ ಎಷ್ಟು
ಅಲ್ಲ ಅಲ್ಲ ಇಲ್ಲ ಸರ್, ಇಲ್ಲ ಮೊನ್ನೆ ಎ ಸಿ ಎಫ್ ಸಾಹೇಬರು ಬಂದ್ರು, ಅವ್ರ ಹತ್ರ ಹೇಳಿದ್ವಿ ಇದನ್ನ ಒಟ್ಟು ಮಾಡಕ್ಕೆ ಇಪ್ಪತ್ತೈದು ವರ್ಷ ಸರ್ಕಸ್ ಮಾಡ್ಕೋಬೇಕಾಗಿದೆ ಅಂತ. ನೀವು ನೋಟಿಸ್ ಕೊಟ್ಟು ಸುಮ್ಮನೆ ಕೂತ್ರಿ, ಕುದಿತಾ ಇದೆ.
ಹಾಂ, ಯಾಕಂದ್ರೆ ಜೀವ ಜೀವ ಹೋದ್ರೂ ಪರವಾಗಿಲ್ಲ, ಭೂಮಿ ಅವರಲ್ಲ,
ನಾಲ್ಕು ತಲೆಮಾರು ಸರ್ ಇವತ್ತು, ನಾಲ್ಕು ತಲೆಮಾರಿಗೆ ನೋಟಿಸ್ ಕೊಡ್ತಾ ಇದ್ದೀರಿ ಇವತ್ತು. ಇವತ್ತು ಕೆ ಸಿ ಧರಣೇಂದ್ರ ಅವರು ಬಂದಾಗ ಅಳು ಬಂತವ್ರಿಗೆ ಯಾಕೆ ಗೊತ್ತಾ ಸರ್?
ಅವ್ರು ಕಷ್ಟಪಟ್ಟಿದ್ದಾರೆ.
ಮಕ್ಕಳು ಸಾಕಿದಂಗೆ ಸಾಕಿದ್ದಾರೆ ಗಿಡನ ಅವರು.
ಹಾಂ,
ಇವ್ರು ನಮ್ಮ ಹಿರಿಯರು, ನಮ್ಮ ಜಾಲ್ನವರು ಬಂದಿದ್ದಾರೆ, ಇವ್ರು ಹೊರನಾಡಿಂದ ಬಂದಿರೋದು. ಇವರು ಇವ್ರು ಎದಕ್ಕೆ ಬಂದಿದ್ದಲ್ಲ ಸರ್, ಮಕ್ಕಳು ಸಾಕಿದಂಗೆ ಸಾಕಿ ಆ ಪರಿಸರವನ್ನು ಉಳಿಸ್ಬೇಕು ಅಂತ ಹೇಳಿ. ನೀವು ಇವತ್ತು ಆಲೋಚನೆ ಮಾಡಿ, ಇವತ್ತು ನೀವು ಅಕೇಶಿ ಗಿಡ ನೆಟ್ಟಿದ್ದೀರಿ, ಒಂದು ಕಾಡು ಪ್ರಾಣಿ ಬಂದು ತಿನ್ನುತ್ತಾ ಸರ್ ಅದರಲ್ಲಿ?
ನಾವು ಬಿಡದ
ನೀವು ನಮ್ಮನ್ನು ಕಳ್ಳರು ಅಂತ ನೋಡ್ತೀರಿ ನೀವು. ನಾನು ಹೇಳೋದು ಏ ಕುದುರೆಮುಖ ನ್ಯಾಷನಲ್ ಫೈನಲ್ ನೋಟಿಫಿಕೇಶನ್ ಆಗಬೇಕಾದ್ರೆ ಈ ಥರ ಎಲ್ಲ ದಾಖಲೆಗಳನ್ನ ಇಟ್ಟು ಸರ್ಕಾರ ತೀರ್ಮಾನ ಮಾಡಿದೆ. ಮತ್ತೆ ಪುನಃ ಇನ್ನು ನೋಟಿಸ್ ಕೊಡಬೇಕಾದ್ರೆ ನಾನು ಅವಾಗಲೇ ಮಾತಲ್ಲಿ ಹೇಳಿದ್ದೀನಿ ಸರ್, ಇನ್ನು ನಾವು ನೀವೆಲ್ಲ ಗನ್ ಹಿಡ್ಕೊಂಡ್ ಬರ್ಬೋದು, ನಮ್ಮನ್ನು ಶೂಟ್ ಮಾಡ್ತೀವಿ ಅಂತ ಹೇಳಿ ನಾವು ಕತ್ತಿ ಕೊಡ್ಲಿ ಅಂತ ಹಿಡ್ಕೊಂಡು ನಾವು ಖಂಡಿತನೇ ಇಲ್ಲ ನಮಗೆ.
ನಮಗೆ
ಅಲ್ಲಲ್ಲ
ಯಾಕೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ನಿಮ್ಮ ಎಚ್ಚರಿಕೆ ಗಂಟೆ ಸರ್. ಇದು ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ. ನನ್ನ ಯಾವತ್ತು ನಾನು ನಕ್ಸಲ್ ಆಗ್ತಿದ್ದೆ ಯಾಕೆ ಗೊತ್ತಾ? ಕರ್ನಾಟಕ ವಿಮೋಚನಾ ರಂಗದವರು ನಮ್ಮನೇಲಿ ಬಂದು ಟಿಕಾಣಿ, ಇವತ್ತು ಮಾಧ್ಯಮದವರು ಇದ್ದೀರಿ, ಪೊಲೀಸ್ನವರು ಇದ್ದೀರಿ, ಬೇಜಾರಿಲ್ಲ ನನಗೆ. ನಾನು ಯಾವತ್ತು ನಕ್ಸಲ್ ಆಗ್ತಿದ್ದೆ, ಆದ್ರೆ ನಮ್ಮ ತಂದೆ ಬಿಡ್ಲಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಗಾಂಧಿ ತತ್ವದಲ್ಲಿ ಉಳಿಸ್ಕೊಂಡು ಹೋರಾಟ ಮಾಡ್ಬೇಕು ಅಂತ ಬಂದವರು ನಮ್ಮಲ್ಲಿ ನಾವು ಎಲ್ಲಿ ಬಿಡಲ್ಲ ಒಂದು ಹೋರಾಟ ಮಾಡಿದ್ವಿ. ಒಬ್ಬ ಪತ್ರಿಕೆಯನ್ನು ಬರೀತಾನೆ ನಕ್ಸಲರು ಸುರೇಶ್ ಭಟ್ರು ಅಂತ ಹೇಳ್ಕೊಂಡು ಅಂತ ಹೇಳ್ಕೊಂಡು. ನಾವು ನಕ್ಸಲರಲ್ಲ. ಕುದುರೆಮುಖ ನ್ಯಾಷನಲ್ ಫೈನಲ್ ನೋಟಿಫಿಕೇಶನ್ ಆಗ್ಬೇಕಾದ್ರೆ ಹೋರಾಟ ಮಾಡ್ಬೇಕಾಯ್ತು. ಏನು ಅಂತಂದ್ರೆ ಇಲ್ಲಿ ಜನವಸತಿ ಇದ್ದಾರೆ, ನೀವು ಬಿಡಿ, ನಾವು ಒತ್ತುವರಿ ಮಾಡ್ಕೊಂಡಿರೋದು ಎರಡು ಎಕರೆ ನಾಲ್ಕು ಎಕರೆ, ನಾವು ಏ- ಮತ್ತೆ ಯಾವ ನಾವು ರೈತರುಗಳು ಅಂತ ಹೇಳ್ಕೊಂಡು ಅಂತೇಳಿ ಒಬ್ಬ ಪತ್ರಿಕೆಯಲ್ಲಿ ಮಾಡಿ ಅವತ್ತು ಹೋರಾಟ ಅಲ್ಲಿ ಕೋರ್ಟಿಗೆ ಹೋಯ್ತು. ಕೋರ್ಟಲ್ಲಿ ಹೇಳಿದ್ರು ಅವ್ನಿಗೆ ಮೊಕದ್ದಮೆ ಹಾಕಿ ಅವ್ನು ಲಾಸ್ಟ್ ಫೈನ್ ಹಾಕಿದ್ರು, ನೀನು ಹೋರಾಟ ಹೋರಾಟಗಾರರ ಮೇಲೆ ನಕ್ಸಲೇಟ್ ಅಂತ ಹೇಳಿದ್ಯಾ ಅಂತ ಹೇಳ್ಕೊಂಡು ಅಂತೇಳಿ ನಕ್ಸಲರು ನೀವು ಅಂತ ಹೇಳ್ಕೊಂಡು ಪ್ರತಿಪಾದನೆ ಮಾಡಿದ್ರು. ಇವತ್ತು ಯಾಕೆ ಸರ್ ನಮ್ಮಂತ ಯುವಕರುಗಳು ಕುದೀತಾ ಇದ್ದಾರೆ? ದಯವಿಟ್ಟು ನಾಳೆ ಅವಘಡಗಳಿಗೆ ನೀವು ನೀವು ಒಬ್ಬ ಹಿರಿಯ ಅಧಿಕಾರಿಯಾಗಿ ನೀವು ಹೇಳಿದ್ರಿ ಅವಾಗ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೇನೆ ಅಂತ. ದಯವಿಟ್ಟು ಇಲ್ಲಿ ಸಂಬಂಧಪಟ್ಟಂತ ದಾಖಲೆ ಮೇಲೆ ಇಟ್ಕೊಂಡು ನೀವು ಸಲ್ಲಿಸಿ.
ಹೌದು.
ನೀವು ನಮಗೆ ಧರ್ಮಕ್ಕೆ ಯಾರು ಕೊಡಬೇಡಿ.
ಮತ್ತೆ ಅಕಸ್ಮಾತ್ ಕಾನೂನು ಕಾ ಕಾನೂನು ಮೀರಿ ನೀವು
ನಮಗೆ ನಾನು ಆ ಪೊಲೀಸ್ ಇಲಾಖೆಗೆ ಹೇಳೋದಷ್ಟೇ, ಅರಣ್ಯ ಇಲಾಖೆಗೆ ಹೇಳೋದಷ್ಟೇ, ನಮಗೆ ಧರ್ಮಕ್ಕೆ ನೀವು ಕೊಡಬೇಡಿ. ಇವತ್ತು ಇವತ್ತು ನಾನು ಈ ನೋಟಿಸ್ ಕೇಳ್ತಾ ಇದ್ದೀನಿ. ಅಲ್ಲ, ಒಂದ್ ನಿಮಿಷ ಇರಿ. ನಿಮ್ ನಾನು ನಮ್ಮ ರೈತರುಗಳಿಗೆ ಮಾತಾಡಕ್ಕೆ ಅವ್ರಿಗೆ ಪಾಪ ಅವ್ರ ನೋವಿದೆ, ಹೇಳಕ್ಕಾಗ್ತಾ ಇಲ್ಲ. ಇಲ್ಲೂ ಹೇಳಿದ್ದಾರೆ ಎರಡ್ ಸಾವಿರದ ಹದಿನೈದರಿಂದ ಈಚೆ ಹದಿನೈದು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಅಲ್ಲಿ ಸಿಕ್ಸ್ಟಿ ಫೋರ್ ಎಲ್ಲೆಲ್ಲಿ ಅಲ್ಲ, ಸಿಕ್ಸ್ಟಿ ಫೋರ್ ಎಲ್ಲಿದೆ ಅಲ್ಲಿ?
ಯಾಕೆ ಹೋಗಿ ರೈತರದ್ದು ಅಲ್ಲ ಸರ್, ನೀವು ಯಾಕೆ ಹೋಗ್ಕೊಂಡು ರೈತರಿಗೆ ಒತ್ತುವರಿ ಹೋಗ್ಕೊಂಡು ತೆರವುಗೊಳಿಸ್ತಾ ಇದೀರಿ?
ಅಲ್ಲಿ ಇದೆಯಾ ಅಲ್ಲಿ ಸಿಕ್ಸ್ಟಿ ಫೋರ್?
ಇದು ತಪ್ಪಲ್ವಾ ಸರ್? ಇದು ಹೇಳ್ದಂಗೆ ಇದನ್ನ ನೀವು ಸ್ಟಡಿ ಮಾಡಬಾರ್ದ ಯಾರು? ಹಾಗಾದ್ರೆ ಇದನ್ನ ಯಾಕೆ ನೀವು ಸ್ಟಡಿ ಮಾಡಬಾರ್ದು? ಇದನ್ನ ಇವೆರಡನ್ನು ಸ್ಟಡಿ ಮಾಡಿ. ಸ್ಟಡಿ.